ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಸಗರಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, Gaurish Akki ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಡಿ ವಿ ಜಿಯವರ ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ಇತ್ತೀಚೆಗೆ ನಮ್ಮ ಸ್ನೇಹಿತರೊಬ್ಬರು, ಎರಡು ಫ್ಯಾಮಿಲಿಗಳು, ಎರಡು ಫ್ಯಾಮಿಲಿ ಇಬ್ಬರು ಸ್ನೇಹಿತರು ಪರಿಚಯದವರೇ, ಮುನ್ನಾರಿಗೆ ಟೂರ್ ಹೋಗಿದ್ದರು. ಕಾರಲ್ಲಿ, ಒಂದೇ ಕಾರಲ್ಲೇ ಹೋಗಿದ್ದರು. ಒಬ್ಬರು ಅದರಲ್ಲಿ ಸಿಕ್ಕಿದ್ರು ನನಗೆ. ಆ ಫ್ರೆಂಡ್ ಹೇಳ್ತಾಯಿದ್ರು, ಮುನ್ನಾರ್ ತುಂಬ ಚೆನ್ನಾಗಿದೆ, ಆ ಬೆಟ್ಟಗಳ ರೋಡು, ಆ ಕಣಿವೆಗಳು, ಆ ರೋಡು, ಅದರಲ್ಲಿ ಡ್ರೈವಿಂಗ್ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ನಾನು. ಆ ಜಲಪಾತಗಳನ್ನ ನೋಡಿದ್ವಿ, ಈ ಥರ ಆ ಟೀ ಎಸ್ಟೇಟ್ಗಳು, ಆ ಪ್ಲಾಂಟೇಷನ್ಗಳು ಎಲ್ಲ ನೋಡಿದ್ವಿ ಅಂತ ಅವರು ಆ ಪ್ರಕೃತಿಯ ಏನು ಅಂಕುಡೊಂಕುಗಳಿದೆ ಅದನ್ನೆಲ್ಲ ತುಂಬ ಚೆನ್ನಾಗಿ ಒಂದು ವಾರ ವಾರದ ಮಟ್ಟಿಗೆ ಹೋಗಿ ಎಂಜಾಯ್ ಮಾಡ್ಕೊಂಬಂದ ವಿಚಾರನ ಅವರು ಚೆನ್ನಾಗಿ ಹೇಳ್ತಾಯಿದ್ರು. ಹೇಳ್ತಾ ಮುಂದುವರೆದವರು ಜೊತೇಲಿ ಹೋಗಿದ್ದ ಇನ್ನೊಬ್ಬ ಸ್ನೇಹಿತ, ಅಂದರೆ ನನ್ನ ಕಾಮನ್ ಫ್ರೆಂಡ್ ಅವರು, ಅವ್ರ ಬಗ್ಗೆ ಸ್ವಲ್ಪ ಅವರ ಸ್ವಲ್ಪ ಸ್ವಭಾವಗಳ ಬಗ್ಗೆ ಸ್ವಲ್ಪ ಆಕ್ಷೇಪಣೆ ವ್ಯಕ್ತಪಡಿಸ್ತಾ ಸ್ವಲ್ಪ ಅವನ್ನ ಬೈಕೊಂಡ್ರು. ಏನು ಹೇಳಿದ್ರಂದರೆ, ಅವನು ತುಂಬ ಲೇಜಿ, ಟೈಮಿಗೆ ರೆಡಿ ಆಗ್ತಿರಲಿಲ್ಲ, ನನ್ನ ಟೂರಲ್ಲಿ ತುಂಬ ತೊಂದರೆ ಕೊಟ್ಬಿಟ್ಟ, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಇಲ್ಲಿ ನಾವು ಎರಡು ವಿಷಯನ ಗಮನಿಸಬೇಕು ಸ್ನೇಹಿತರೆ. ಪ್ರಕೃತಿಲಿರೋವಂಥ ಏರು ತಗ್ಗು, ಈ ಬೆಟ್ಟಗಳು, ಕಣಿವೆಗಳನ್ನೆಲ್ಲ ಇವರು ತುಂಬ ಎಂಜಾಯ್ ಮಾಡಿದ್ರು. ಅದೇ ತನ್ನ ಸ್ನೇಹಿತನಲ್ಲಿರುವಂಥ ಸ್ವಲ್ಪ ಸಣ್ಣ ಪುಟ್ಟ ಸ್ವಭಾವಗಳನ್ನು ಒಪ್ಕೊಳ್ಳಿಲ್ಲ ಇವರು, ಅದನ್ನು ದೂಷಣೆ ಮಾಡಿದ್ರು. ಇದನ್ನು ಡಿ ವಿ ಜಿ ಇದೇ ದೃಷ್ಟಾಂತನ ಇಟ್ಕೊಂಡು ಎಷ್ಟು ಚೆನ್ನಾಗಿ ಒಂದು ಕಗ್ಗನ ಹೊಸದಿದ್ದಾರೆ ಅಂತ ನಾವು ನೋಡ್ಬೋದು. ಕಗ್ಗ ಹೀಗಿದೆ: ನರರ ಸ್ವಭಾವ ವಕ್ರಗಳ ನೆನೆಸುವುದೇಕೆ, ಗಿರಿ ಕಣಿವೆಗಳ ಗಣಿಸಿ ರೋಷಗೊಳ್ಳುವೆ ಏಂ, ಸುರೆಗರಲ ಸುಧೆಗಳ್ ಅಬ್ದಿಯೋಳ್ ಸೋದರರಂತೆ ಅರಿತೊಗ್ಗು ಸಾಜಕ್ಕೆ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳ್ತಾರೆ. ಈ ಕಗ್ಗ ಏನಪ್ಪ ಅಂದರೆ, ನರರ ಸ್ವಭಾವ ವಕ್ರಗಳ ನೆನೆಸುವುದೇಕೆ ಅಂದರೆ, ಈ ನರರು ಮನುಷ್ಯರು ನಮ್ಮ ಜೊತೆ ನಾವು ಸಂಘಜೀವಿಗಳು, ನಮ್ಮ ಅಣ್ಣ ತಮ್ಮ ಅಥವಾ ಸ್ನೇಹಿತರು, ಈ ಥರದ್ದು ಈ ನಾನಾ ಜನಗಳ ಸಂಪರ್ಕ ನಮಗಿರ್ತದೆ. ಅವರು ಸ್ವಲ್ಪ ಹತ್ತಿರ ಆದಾಗ ಅವ್ರದ್ದು ಏನೋ ಒಂದು ಸ್ವಭಾವ ನಮಗೆ ಹಿಡಿಸದೆ ಹೋಗ್ಬೋದು. ಅದನ್ನು ನಾವು ಎಣಿಸ್ಕೊಂಡು ಕೂತ್ಕೊಳ್ತೀವಿ, ಅಂದರೆ ಅದನ್ನು ದೂಷಿಸ್ಕೊಂಡು ಕೂತ್ಕೊಳ್ತೀವಿ. ಅದು ದೂಷಿಸೋದು ಏಕೆ ಅಂತ ಪ್ರಶ್ನೆ ಮಾಡ್ತಾರೆ dvg. ಅದು ಹೇಳ್ತಾ ಗಿರಿ ಕಣಿವೆಗಳ ಗಣಿಸಿ ರೋಷಗೊಳ್ಳುವೆ ಏಂ ಅಂತ ಹೇಳ್ತಾರೆ. ಇದೇ ಪ್ರಕೃತಿಯಲ್ಲೇ ಉಬ್ಬು ತಗ್ಗು ಅನ್ನೋದಿದೆ, ಏರುಪೇರು ಅನ್ನೋದು ಇದ್ದೇ ಇದೆ. ಅದನ್ನು ನೋಡಿ ನೀನು ರೋಷಗೊಳ್ಳಲ್ಲ, ಅದನ್ನು ನೋಡಿ ಆನಂದ ಪಡ್ತೀಯ. ಆದರೆ ಮ ಮನುಷ್ಯನ ಸ್ವಭಾವಗಳನ್ನ ನೋಡಿ ಯಾಕೆ ತಾರತಮ್ಯ ಮಾಡ್ತೀಯಾ ಅನ್ನೋದನ್ನು dvg ಹೇಳ್ತಾ ಮುಂದೆ ಹೇಳ್ತಾರೆ, ಸುರೆ ಗರಲ ಸುದೆಗಳ್ ಅಬ್ದಿಯೋಳ್ ಸೋದರರಲ್ತೆ ಅಂದ್ರೆ ಪ್ರಶ್ನೆ ಮಾಡ್ತಾರೆ. ಸುರೆ ಸುರೆ ಅಂದರೆ ಮದ್ಯ, ಮದ್ಯಪಾನ ಅಂತೀವಲ್ಲ ಅದು ಮದ್ಯ. ಗರಲ ಅಂದರೆ ವಿಷ, ಸುಧೆ ಅಂದರೆ ಅಮೃತ. ಈ ಮೂರೂ ಒಂದೇ ಸಮುದ್ರ ಮಥನ ಮಾಡಿದ ಕಾಲದಲ್ಲಿ ಬಂದಂಥ ಪದಾರ್ಥಗಳು, ಒಂದೇ ಸಮುದ್ರದಿಂದ ಬಂದವರು, ಅವರು ಸೋದರರಲ್ತೆ ಅಂತ ಪ್ರಶ್ನೆ, ಸೋದರರಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಸೋದರರಲ್ತೆ ಅರಿತೊಗ್ಗು ಸಾಜಕ್ಕೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಅಂದರೆ ಮನುಷ್ಯನ ಸ್ವಭಾವಗಳೂ ಹೆಚ್ಚು ಕಡಿಮೆ ಇರುತ್ತೆ, ಏರುಪೇರು ಇದ್ದೇ ಇರುತ್ತೆ, ಇದೆಲ್ಲ ಸಹಜವಾಗಿರುವಂಥದ್ದೇ. ಅದನ್ನು ಅರಿತು ಒಗ್ಗು, ಅದಕ್ಕೆ ಒಪ್ಪುಕೋ, ಅದನ್ನು ಒಪ್ಪುಕೋ, ಒಪ್ಪಿಕೊಂಡು ಮುಂದೆ ಜೀವನ ಮಾಡು ಅನ್ನೋದನ್ನು dvg ಇಲ್ಲಿ ಸೊಗಸಾಗಿ ಹೇಳಿದ್ದಾರೆ. ಹೀಗೆ ನಾವು ಜೀವನ ಏನು ಮಾಡಬೇಕು, ನಮ್ಮ ಅಣ್ಣ ಎಲ್ಲ ನಮ್ಮ ರಿಲೇಟಿವ್ಸು, ಅಣ್ಣ ತಮ್ಮಂದಿರು, ಫ್ರೆಂಡ್ಸು ಎಲ್ಲರ ಜೊತೆನೂ ನಾವು ಸಮ ಜೀವನ ಮಾಡಬೇಕಿರೋದೆ. ಈ ಜೀವನ ಮಾಡಬೇಕಾದ್ರೆ ನಾವು ಅವ್ರ ಜೊತೆ ಏನು ವ್ಯವಹಾರ ಮಾಡ್ತೀವಿ, ಆಗ ಅವರಲ್ಲಿ ಕಾಣುವಂಥ ದೋಷಗಳು ಅಥವಾ ಸ್ವಭಾವಗಳು ಇವನ್ನೆಲ್ಲ ಒಪ್ಕೊಂಡು ನಾವು ಮುಂದುವರಿಬೇಕು, ನಮ್ಮ ಜೀವನ ಸಾಗಿಸ್ಕೋಬೇಕು ಅನ್ನೋದನ್ನು dvg ಇಲ್ಲಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.